Bailhongal breaking news. ಬೆಳವಡಿ ಅಭಿವೃದ್ಧಿ ಪ್ರಾಧಿಕಾರ ರಚನೆಗೆ ನ್ಯಾಯವಾದಿಗಳ ಸಂಘದಿಂದ ಸರ್ಕಾರಕ್ಕೆ ಆಗ್ರಹ. ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ನ್ಯಾಯವಾದಿ ಸಂಘದಿಂದ ಸುದ್ದಿಗೋಷ್ಠಿ. ಸುದ್ದಿಗೋಷ್ಠಿ ನಡೆಸಿದ ನ್ಯಾಯವಾದಿಗಳ ಸಂಘದ ಮುಖಂಡರು ಹೇಳಿದ್ದೇನು? ಸಂಪೂರ್ಣ ಮಾಹಿತಿ ನಿಮ್ಮ ಕ್ರಾಂತಿನಾಡು ವಾಹಿನಿಯಲ್ಲಿ ಮಾತ್ರ.
ನ್ಯಾಯವಾದಿ ಸಂಘದ, ಬೈಲಹೊಂಗಲ ನ್ಯಾಯವಾದಿಗಳ ಸಂಘದ ಆಡಳಿತ ಮಂಡಳಿಯವರು ಹಾಗೂ ಸರ್ವ ಸದಸ್ಯರು ಇವತ್ತಿನ ದಿವಸ ಈ ಬೈಲಹೊಂಗಲ ನ್ಯಾಯವಾದಿಗಳ ಸಂಘದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಒಂದು ನಮ್ಮ ಹಿರಿಯ ನ್ಯಾಯವಾದಿಗಳ ಒಂದು ಸಮ್ಮುಖದಲ್ಲಿ ನಾವು ನಡೆಸ್ತಾ ಇದ್ದೇವೆ. ವಿಶೇಷ ಏನಂತಕ್ಕಂದ್ರೆ, ಬೈಲಹೊಂಗಲ, ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಬೆಳವಡಿ ಗ್ರಾಮ ಒಂದು ಐತಿಹಾಸಿಕ ಗ್ರಾಮ. ವೀರರಾಣಿ ಬೆಳವಡಿ ಮಲ್ಲಮ್ಮ 16ನೇ ಶತಮಾನದಲ್ಲಿ ಛತ್ರಪತಿ ಶಿವಾಜಿ ಜೊತೆ ಹೋರಾಟ ಮಾಡಿ ಧೀರ ಮಹಿಳೆ ಇತಿಹಾಸ ಪ್ರಸಿದ್ಧಿಯಾದಂಥ ಒಂದು ವೀರ ಮಹಿಳೆ ಬೆಳವಡಿ ಮಲ್ಲಮ್ಮನ ಉತ್ಸವದ ಬಗ್ಗೆ ಈಗಾಗಲೇ ಫೆಬ್ರವರಿ 28 ಮತ್ತು ಮಾರ್ಚ್ 1 ರಾಜ್ಯ ಸರ್ಕಾರ ಒಂದು ಅದ್ಧೂರಿ ಉತ್ಸವವನ್ನು ನಡೆಸ್ತಾ ಇದೆ. ಈಗಾಗಲೇ ಬೆಳವಡಿ ಮಲ್ಲಮ್ಮ ಇತಿಹಾಸ ಪುಟದಲ್ಲಿ 16ನೇ ಶತಮಾನದಲ್ಲಿ ಪ್ರಥಮ ಬಾರಿ ಮಹಿಳಾ ಸೈನ್ಯ ಕಟ್ಟಿದಂಥ ಒಂದು ಧೀರ ಮಹಿಳೆ. ಮಹಿಳಾ ಸಬಲೀಕರಣಕ್ಕೆ 16ನೇ ಶತಮಾನದಲ್ಲಿ ಒಂದು ಕೈಂಕರ್ಯವನ್ನು ಕಟ್ಟಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿದಂಥ ಧೀರ ಮಹಿಳೆ ಅಂದರೆ ಬೆಳವಡಿ ಮಲ್ಲಮ್ಮ. ಮರಾಠ ಮತ್ತು ಕನ್ನಡಿಗರ ಮಧುರ ಬಾಂಧವ್ಯ ಬೆಸುಗೆ ಬೆಳೆದಂಥದ್ದು ಬೆಳವಡಿ ಮಲ್ಲಮ್ಮ. ಈ ಮೂರು ವಿಷಯಗಳು ರಾಣಿ ಮಲ್ಲಮ್ಮನ ಇತಿಹಾಸದಲ್ಲಿ ಕಂಡು ಬರ್ತಾ ಇದೆ. ಸೋಂದಾ ತವರು ಮನೆಯಾದ ಮಲ್ಲಮ್ಮ ರಾಜ ಇಶಪ್ರಭನ ಜೊತೆ ವಿವಾಹವಾಗಿ ಬೆಳವಡಿ ರಾಜ್ಯದ ಒಡೆತನವನ್ನು ದೊರೆಯಾಗಿ ಆಳ್ವಿಕೆ ನಡೆಸಿದಂಥ ವೀರ ಮಹಿಳೆ ಬೆಳವಡಿ ಮಲ್ಲಮ್ಮ. ಈಗಾಗಲೇ ಬೆಳವಡಿ ಗ್ರಾಮ ಮತ್ತು ಬೈಲಹೊಂಗಲದಲ್ಲಿ ಸುಮಾರು ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಮಾಡಬೇಕು ಅನ್ನುವಂಥದ್ದನ್ನು ಎಲ್ಲ ಬೈಲಹೊಂಗಲ ನಾಗರಿಕರು, ಪ್ರಮುಖರು, ಗುರು ಹಿರಿಯರು, ಬೆಳವಡಿ ಗ್ರಾಮಸ್ಥದ ಎಲ್ಲ ಗುರು ಹಿರಿಯರು, ಪ್ರಮುಖರು ಸಾಕಷ್ಟು ಸಲ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಮಾಡಬೇಕು ಅಂತ ಮನವಿಯನ್ನು ಸರ್ಕಾರಕ್ಕೆ ನೀಡಿದ್ದೈತಿ. ಇಲ್ಲಿವರೆಗೆ ಯಾವುದೇ ಕ್ರಮಗಳನ್ನು ಸರ್ಕಾರ ಈ ನಿಟ್ಟಿನಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ಕಾರಣ ಯಾವುದೇ ಕ್ರಮಗಳು ನಡೆದಿಲ್ಲ. ಕಾರಣ, ಬೆಳವಡಿ ಮಲ್ಲಮ್ಮನ ಇತಿಹಾಸ ಈಗಿನ ಯುವ ಪೀಳಿಗೆಗೆ ತಿಳಿಸಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಅದು ಯಾವುದೇ ಊರಿಗೆ ಸ್ವಂತದ ವಿಚಾರ ಅಲ್ಲ. ಇದು ಕನ್ನಡ ನಾಡಿನ ಉಳಿವಿಗಾಗಿ ಬೆಳವಡಿ ಮಲ್ಲಮ್ಮನ ಇತಿಹಾಸ ಪ್ರತಿ ಪ್ರಜೆಗಳಿಗೂ ಮನದಟ್ಟಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ 2013ರಿಂದ ಒಂದು ಬೆಳವಡಿ ಮಲ್ಲಮ್ಮನ ಉತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾ ಬಂದಿದೆ. ಆದರೆ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಬಂದಿದ್ದರೂ ಸಹ ಅದು ಯಾವುದೇ ರೀತಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತನ್ನ ಖ್ಯಾತಿ ಪ್ರಸಿದ್ಧಿಯನ್ನು ಪಡೆದಿಲ್ಲ. ಈ ನಿಟ್ಟಿನಲ್ಲಿ ಈಗಾಗಲೇ ರಾಣಿ ಚೆನ್ನಮ್ಮನ ಪ್ರಾಧಿಕಾರ ಒಂದು ಸ್ವತಂತ್ರ ಪ್ರಾಧಿಕಾರಿಗೆ ಕಾರ್ಯನಿರ್ವಹಿಸ್ತಾ ಇದ್ದಿದೆ. ಅದೇ ಜೊತೆಯಾಗಿ ಸಂಗೊಳ್ಳಿ ರಾಯಣ್ಣನ ಪ್ರಾಧಿಕಾರ ರಚನೆಯಾಗಿದೆ. ಇದರ ಜೊತೆಯಾಗಿ ನಮ್ಮ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರವನ್ನು ರಾಣಿ ಚೆನ್ನಮ್ಮನ ಪ್ರಾಧಿಕಾರದಕ್ಕೆ ಅಳವಡಿಸಲಾಗಿದೆ. ಆದರೆ ರಾಣಿ ಚೆನ್ನಮ್ಮ ಬ್ರಿಟಿಷರ ಜೊತೆ ಹೋರಾಟ ಮಾಡಿದ್ದಾರೆ, ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಜೊತೆ ಹೋರಾಟ ಮಾಡಿದ್ದಾರೆ. ಇದು ಬೆಳವಡಿ ರಾಣಿ ಛತ್ರಪತಿ ಶಿವಾಜಿ ಸೈನ್ಯದ ಜೊತೆ ಹೋರಾಟ ಮಾಡಿ ಒಳ್ಳೆಯ ಸುಸಜ್ಜಿತವಾದ ಮಹಿಳಾ ಸೈನ್ಯವನ್ನು ಕಟ್ಟಿದ್ದಾರೆ. 2000 ಮಹಿಳಾ ಸೈನ್ಯವನ್ನು ಕಟ್ಟಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿದಂಥ ಪ್ರತೀತಿ ಏನಪ್ಪ ಅಂದರೆ ರಾಣಿ ಮಲ್ಲಮ್ಮನಿಗೆ ಸಲ್ಲುತ್ತದೆ. ಈ ನಿಟ್ಟಿನಲ್ಲಿ ಕನ್ನಡ ನಾಡಿನ ಉಳಿವಿಗಾಗಿ ಹಾಗೂ ಮಹಿಳೆಯ ಸಬಲೀಕರಣಕ್ಕಾಗಿ ಬೆಳವಡಿ ರಾಣಿ ಮಲ್ಲಮ್ಮನ ಒಂದು ಪ್ರಾಧಿಕಾರ ಆಗುವುದು ಬಹಳ ಅವಶ್ಯಕತೆ ಇದೆ. ಅವರಿಗೆ ಒಂದು ಈ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕು ಅಂತೇಕರ ಒಂದು ಮನವಿಯನ್ನು ಇವತ್ತು ನಾವು ನೀಡಿದ್ದೇವೆ. ಆ ಮನವಿಗೋಸ್ಕರ ಇವತ್ತಿನ ಒಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಬೈಲಹೊಂಗಲ ನ್ಯಾಯವಾದಿಗಳ ಎಲ್ಲ ಸರ್ವ ಸದಸ್ಯರು ರಾಣಿ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕು ಅನ್ನುವಂಥ ಆಶಾದಾಯಕ ಒಂದು ಇಚ್ಛೆ ಇಟ್ಕೊಂಡು ಮನವಿಯನ್ನು ಸಲ್ಲಿಸಿದೆವು. ಅದಕ್ಕೆ ಮಾನ್ಯ ಕರ್ನಾಟಕ ಸರ್ಕಾರ ಈ ನಿಟ್ಟಿನಲ್ಲಿ ತ್ವರಿತಗತಿಯಾಗಿ ಬೆಳವಡಿ ರಾಣಿ ಮಲ್ಲಮ್ಮನ ಪ್ರಾಧಿಕಾರ ರಚನೆ ಮಾಡಬೇಕು ಅಂತೇಕಾರ ಒಂದು ವಿಶೇಷ ಆಸಕ್ತಿ ತೋರಿಸಬೇಕು. ಕನ್ನಡ ನಾಡು ಉಳಿವಿಗಾಗಿ, ಮಹಿಳಾ ಸಬಲೀಕರಣಕ್ಕಾಗಿ, ಈ ಕನ್ನಡ ಮತ್ತು ಮರಾಠ ಬಾಂಧವ್ಯದ ಬೆಸುಗೆಯಾಗಿ ಈ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕನ್ನುವಂಥ ಒಂದು ವಿಶೇಷ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಅದಕ್ಕೆ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸಿ ಒಂದು ಅವರಿಗೆ ಒಂದು ಕಳಕಳಿ ವಿನಂತಿ ಏನಂತ ಯಾಕಂದ್ರೆ, ಸುಮಾರು ಒಂದು 50-60 ವರ್ಷದಂಥ ಇರುವಂಥ ಈ ನಮ್ಮ ಒಂದು ಕೋರಿಕೆಯನ್ನು ಮಾನ್ಯ ಘನ ಸರ್ಕಾರ ಆಲಿಸಬೇಕು, ತ್ವರಿತಗತಿಯಲ್ಲಿ ಅದರ ಬಗ್ಗೆ ಒಂದು ಕ್ರಮ ತೆಗೆಯಬೇಕು. ಈಗಾಗಲೇ ಮಾನ್ಯ ನಮ್ಮ ಮಾಜಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಮಾಂತೇಶಣ್ಣ ಕೌಜಲಗಿಯರು ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಬೆಳವಡಿ ಬಗ್ಗೆ, ಒಂದು ಬೆಳವಡಿ ಅಶ್ವಾರೂಢ ಮೂರ್ತಿ ಬಗ್ಗೆ, ಆಮೇಲೆ ಒಂದು ಸರ್ಕಲ್ ಬಗ್ಗೆ ಇದೇ ರೀತಿಯಾಗಿ ಒಂದು ಪ್ರಾಧಿಕಾರ ರಚನೆ ಮಾಡುವ ಸಂಬಂಧ ಈಗಾಗಲೇ ಅವ್ರಿಗೂ ನಾವು ಮನವಿ ಕೊಟ್ಟು, ಆ ಮನವಿ ಒಂದು ವಿಧಾನಸಭೆ ಒಂದು ಶೂನ್ಯ ವೇಳೆ ಚರ್ಚೆ ಮಾಡ್ತಾರೆ. ಅದಕ್ಕೆ ಒಳ್ಳೆಯ ಒಂದು ಆಯಾಮ ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡತ್ತಾರೆ. ಅವರು ಇನ್ನೂ ಹೆಚ್ಚಿನ ನಮ್ಮ ಪ್ರಾಧಿಕಾರ ರಚನೆಯ ಬಗ್ಗೆ ಒಂದು ರಚನೆ ಮಾಡೋ ಸಂಬಂಧ ಅವರಿಗೆ ಹೆಚ್ಚಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತಿನ ದಿವಸ ಎಲ್ಲ ಸರ್ವ ನ್ಯಾಯವಾದಿಗಳು ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕು ಅನ್ನುವಂಥ ಕೂಗನ್ನು ಇಟ್ಕೊಂಡ್ಕಾರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಬೀಳತ್ತೀರಿ. ಇದಕ್ಕೆ ಸರ್ಕಾರಕ್ಕೆ ಮತ್ತೆ ವಿಶೇಷವಾದ ಒತ್ತಡ ಹೇರಕ್ಕೆ ಏನರ ನಿಮ್ಮ ಹೋರಾಟದ ಏನಾರ ರೂಪುರೇಷೆ ಮಾಡ್ಕೋತೀರಿ?
ವಿಶೇಷ ಇದ್ರ ಈಗಾಗಲೇ ನಾವು ಬೆಳವಡಿ ಒಳಗ ಒಂದು ಎಲ್ಲ ನಾಗರಿಕರು ಇದ್ರ ಸಂಬಂಧಪಟ್ಟಂಗ ಒಂದು ಹೋರಾಟ ಮಾಡಿದ್ರು. ಆ ನಿಟ್ಟಿನಲ್ಲಿ ಯಾವುದೇ ಕ್ರಮಗಳಾಗಿಲ್ಲ. ಅದರ ಜೊತೆಯಾಗಿ ಇವತ್ತೇನಂತಂದ್ರೆ ನಾವು ಎಲ್ಲ ನ್ಯಾಯವಾದಿಗಳು ನಮ್ಮ ತಾಲೂಕಿನ ಬೆಳವಡಿ ಗ್ರಾಮ ಅಭಿವೃದ್ಧಿ ಆಗಬೇಕು, ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕು ಅನ್ನೋ ಸಂಬಂಧ ಇವತ್ತಿನ ದಿವಸ ಒಂದು ಮನವಿಯನ್ನು ಕೊಟ್ಟಿದ್ದೆವು. ಆ ಮನವಿಗೆ ಸರ್ಕಾರ ಬೇಗನೆ ಅದರ ಬಗ್ಗೆ ಏನೋ ಕ್ರಮ ತೆಗೆದುಕೊಳ್ಳದೇ ಇದ್ರೆ ಎಲ್ಲ ನ್ಯಾಯವಾದಿಗಳು ಒಂದು ಹೋರಾಟ ಮೂಲಕ ಮಾಡುವಂಥ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಎಲ್ಲ ನಮ್ಮ ಹಿರಿಯ ನ್ಯಾಯವಾದಿಗಳು ಅದಕ್ಕೆ ಒಂದು ಕೈಗೂಡಿಸ್ತಾರೆ. ಬರುವಂಥ ತೀರ್ಮಾನದಲ್ಲಿ ಹೋರಾಟಕ್ಕೆ ಆಸ್ಪದ ಕೊಡದ ಸರ್ಕಾರ ತ್ವರಿತಗತಿಯಲ್ಲಿ ಅದನ್ನು ಪ್ರಾಧಿಕಾರ ರಚನೆ ಮಾಡಬೇಕು ಅಂತ ಒಂದು ವಿನಂತಿ. ನಮ್ಮ ಹೋರಾಟ ಈಗಾಗಲೇ ಪಟ್ಟಂಥ ಮನವಿ ಇದೊಂದು ಒಂದು ಮೊದಲ ಹೆಜ್ಜೆ. ಎರಡನೇದು, ಸರ್ಕಾರದ ಮಟ್ಟದಲ್ಲಿ ಒಂದು ಈಗಾಗಲೇ ನಮ್ಮ ಬೆಳವಡಿದೊಳಗೆ ಪತ್ರ ಚಳುವಳಿಯನ್ನು ಮಾಡಿದ್ದೇವೆ. ಆ ರೀತಿ ಒಂದು ಪತ್ರ ಚಳುವಳಿಯನ್ನು ನಾವು ಕಂಟಿನ್ಯೂ ಮುಂದುವರಿಸ್ತಾ ಇದ್ದೇವೆ. ಅದರ ಜೊತೆಯಾಗಿ ಶಾಸಕರ ಅದನ್ನು ಇನ್ನೂ ಹೆಚ್ಚಿನ ಮುತುವರ್ಜಿ ತಗೊಂಡ ಕಾರ ಮಾಡಬೇಕು. ಇಲ್ಲ ಅಂತಂದರೆ ಬೈಲಹೊಂಗಲ ಒಂದು ಹೋರಾಟಕ್ಕೆ ಎಲ್ಲ ಗುರು ಹಿರಿಯರನ್ನ, ಎಲ್ಲ ಸ್ವಾಮೀಜಿಯವ್ರನ್ನ ಕರೆದ ಒಂದು ವೇದಿಕೆಯನ್ನು ರಚನೆ ಮಾಡಿಕಾರ ಈ ಪ್ರಾಧಿಕಾರ ರಚನೆ ಏನು ಮಾಡ್ಬೇಕನ್ನೋದನ್ನು, ಹೋರಾಟ ಯಾವ ರೀತಿ ಮಾಡ್ಬೇಕನ್ನೋದನ್ನು ಅವರ ವಿಚಾರಗಳನ್ನು ತಿಳ್ಕೊಂಡು ಮುಂದಿನ ರೂಪುರೇಷೆಗಳನ್ನು ಹೋರಾಟ ಬಗ್ಗೆ ತಮಗೆ ತಿಳಿಸ್ತಾ ಇದ್ದೀವಿ.
ಸದಸ್ಯರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕಾರ್ಯದರ್ಶಿಯವರು, ಸಹ ಕಾರ್ಯದರ್ಶಿಗಳು ಮತ್ತು ಇನ್ನುಳಿದ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಮತ್ತು ನಮ್ಮ ನ್ಯಾಯವಾದಿ ಸಂಘದ ಸದಸ್ಯರೆಲ್ಲರೂ ಇವತ್ತು ಒಟ್ಟಿಗೆ ಕೂಡಿ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ರಚನೆ ಮಾಡುವ ಕುರಿತು ಮಾನ್ಯ ಉಪವಿಭಾಗಾಧಿಕಾರಿಗಳ ಮುಖಾಂತರ ಶ್ರೀ ಕೃಷ್ಣ ಬೈರೇಗೌಡ, ಕಂದಾಯ ಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದು, ಈ ಮನವಿಯನ್ನು ಸಲ್ಲಿಸಿದಂಥ ವಿಷಯದಲ್ಲಿ ಒಂದು ದಶಕಗಳ ಹೋರಾಟ ನಡೆದಂಥ ಒಂದು ಸುಮಾರು ದಶಕಗಳಿಂದ ಇದು ಪ್ರಾಧಿಕಾರನ ರಚನೆ ಮಾಡಬೇಕು ಬೆಳವಡಿ ಮಲ್ಲಮ್ಮನಂತ ಹೋರಾಟ ನಡೆದಿದ್ದು, ಆದರೆ ಸರ್ಕಾರ ಇಲ್ಲಿವರೆಗೆ ಇದಕ್ಕೆ ಯಾವುದೇ ಸ್ಪಂದನೆ ನೀಡ್ತಾ ಇಲ್ಲ. ಯಾಕಂದರೆ ಇದೇ ನಮ್ಮ ಬೈಲಹೊಂಗಲ ತಾಲೂಕದಲ್ಲಿ ಈಗಾಗಲೇ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಇದೆ, ಕಿತ್ತೂರು ಚೆನ್ನಮ್ಮ ಪ್ರಾಧಿಕಾರ ರಚನೆ ಮಾಡಿ ಆ ಕಿತ್ತೂರು ಅಭಿವೃದ್ಧಿ ಆಗ್ತಾ ಇದೆ ಹಾಗೂ ಸಂಗೊಳ್ಳಿ ಗ್ರಾಮ ಕೂಡ ಅಭಿವೃದ್ಧಿ ಆಗ್ತಾದೆ. ಇದೇ ರೀತಿಯಾಗಿ ಒಂದು ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರವನ್ನು ರಚನೆ ಮಾಡಿ ಬೆಳವಡಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳು ಕೂಡ ಅಭಿವೃದ್ಧಿಪಡಿಸಲಿಕ್ಕೆ ಸರ್ಕಾರ ಮುಂದಾಗಬೇಕು ಮತ್ತು ನಮ್ಮ ಇದಕ್ಕೆ ಸರ್ಕಾರ ಪ್ರಾಧಿಕಾರ ರಚನೆ ಮಾಡಲಿಕ್ಕೆ ನಮ್ಮ ನ್ಯಾಯವಾದಿಗಳ ಸಂಘದ ವತಿಯಿಂದ ಅದಕ್ಕೆ ಸಂಪೂರ್ಣವಾದ ಬೆಂಬಲ ಇದೆ. ಮತ್ತು ಈ ಸಂಘ ನ್ಯಾಯವಾದಿಗಳ ಸಂಘ ಇದನ್ನು ಪ್ರಾಧಿಕಾರ ರಚನೆ ಮುಂದಿನ ದಿನಗಳಲ್ಲಿ ಮಾಡ್ತಾರಂತೇಳಿ ಒಂದು ಸರ್ಕಾರ ಮ್ಯಾಗ ವಿಶ್ವಾಸ ಇದೆ. ಈಗಾಗಲೇ ಮಹಾಂತೇಶಣ್ಣ ಕೌಜಲಗಿ ಅವರು ಶಾಸಕರು ಕೂಡ ಬೆಳವಡಿ ಗ್ರಾಮದ ಬಗ್ಗೆ ಅಲ್ಲಿ ಅಶ್ವಾರೂಢ ಪ್ರತಿಮೆಯನ್ನು ಬೆಳವಡಿ ಮಲ್ಲಮ್ಮನ ಮಾಡಿದರು ಮತ್ತು ಅದನ್ನು ಎಲ್ಲ ಸರ್ಕಲನ್ನು ಅಭಿವೃದ್ಧಿಪಡಿಸ್ಯಾರು. ಅದೇ ರೀತಿಯಾಗಿ ಪ್ರಾಧಿಕಾರ ರಚನೆಯು ಕೂಡ ಅವರು ಶಾಸಕರ ನೇತೃತ್ವದಲ್ಲಿ ಆಗಬೇಕನ್ನುವಂಥದ್ದು ನಮ್ಮ ನ್ಯಾಯವಾದಿ ಸಂಘದ ಒಂದು ಒತ್ತಾಸೆ ಐತಿ. ಮತ್ತು ಈ ಸರ್ಕಾರ ಮುಂದಿನ ದಿನಗಳಲ್ಲಿ ಇದಕ್ಕೆ ಪ್ರಾಧಿಕಾರ ರಚನೆ ಮಾಡದಿದ್ದ ಪಕ್ಷದಲ್ಲಿ ನಾವು ಎಲ್ಲ ನ್ಯಾಯವಾದಿಗಳ ಸಂಘದ ಸದಸ್ಯರು ಪಕ್ಷಾತೀತವಾಗಿ ಯಾವ ರೀತಿಯಾಗಿ ಮಹದಾಯಿ ಹೋರಾಟ ಮತ್ತು ಜಿಲ್ಲಾ ಹೋರಾಟವನ್ನು ಯಾವ ರೀತಿಯಾಗಿ ನಾವು ಸಂಘದ ವತಿಯಿಂದ, ನಾವು ನ್ಯಾಯವಾದಿ ಸಂಘದ ವತಿಯಿಂದ ಅದರ ಹೋರಾಟದಲ್ಲಿ ಧುಮುಕಿದ್ದು, ಹಂಗೆ ಈ ಪ್ರಾಧಿಕಾರ ರಚನೆ ಸರ್ಕಾರ ಮಾಡದೇ ಇದ್ದಲ್ಲಿ ನಾವೆಲ್ಲ ನ್ಯಾಯವಾದಿಗಳ ಸಂಘದ ಎಲ್ಲ ವಕೀಲರು ಕೂಡಿ ಪಕ್ಷಾತೀತವಾಗಿ ಇದನ್ನು ಮುಂದಿನ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸೋದು.
ಒಂದು ಹೋರಾಟವನ್ನು ಮುಂದುವರಿಸಿಕೊಂಡು ಬಂದದ್ದದ. ಈ ಕುರಿತು ಈಗ ನಮ್ಮ ವಕೀಲರ ಸಂಘದಿಂದ ಮತ್ತು ಊರಿನ ಗಣ್ಯರನ್ನ ಕರ್ಕೊಂಡು ಹೋಗಿ ಈ ಒಂದು ರಾಜ್ಯ ಸರ್ಕಾರದ ಪ್ರತಿನಿಧಿಗಳನ್ನ ಭೇಟಿಯಾಗಿ ಅವ್ರಿಗೂ ಮನವಿಯನ್ನು ಸಲ್ಲಿಸಿದ್ದದ. ಈಗ ಕೊನೆಯ ಬಾರಿಗೆ ನಾವು ನಮ್ಮ ವಕೀಲರ ಸಂಘದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ, ಇನ್ನು ಮುಂದೆ ಈಗಾಗಲೇ ನಾವು ಇದನ್ನು ಮನವಿಯನ್ನು ಕೊಟ್ಟಿದ್ದೀವಿ. DC ಮುಖಾಂತರ ಮತ್ತೊಮ್ಮೆ ಗೌರ್ಮೆಂಟಿಗೆ ಇದನ್ನು ಕಳಿಸ್ಲಿಕ್ಕೆ, ಅದನ್ನು ಪ್ರಾಧಿಕಾರ ರಚನೆ ಮಾಡಲಿಕ್ಕೆ ಕೊಟ್ಟಿದ್ದದ. ಅವರು ನಮ್ಮ ಒಂದು ಈ ಮನವಿಯನ್ನು ಸ್ವೀಕಾರ ಮಾಡಿ ಒಂದು ಕೆಲವೊಂದಷ್ಟು ಟೈಮ್ದೊಳಗೆ ಅವರು ಪ್ರಾಧಿಕಾರವನ್ನು ನಿರ್ಮಿಸಿದರೆ ಭಾಳ ಒಳ್ಳೆಯದು. ಇಲ್ಲ ಅಂತಂದರೆ ನಾವು ಎಲ್ಲ ವಕೀಲರ ಸಂಘದ ಪದಾಧಿಕಾರಿಗಳ ಮತ್ತು ಎಲ್ಲ ವಕೀಲರು ಸೇರಿ ಈಗಾಗಲೇ ಬೈಲಹೊಂಗಲದಿಂದ ನಾವು ಯಾವ ರೀತಿ ಚಳವಳಿಯನ್ನು ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾಕಂದರೆ ಒಂದು ನಮ್ಮದು ಬೆಳಗಾವಿ ಸಲುವಾಗಿ ಮತ್ತು ಮಹದಾಯಿ ಸಲುವಾಗಿ ನಾವು ಮುಂಚೂಣಿಯಲ್ಲಿದ್ದೀವಿ ಹೋರಾಟ ಮಾಡಲಿಕ್ಕೆ. ಅದೇ ರೀತಿ ಈ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ರಚನೆಯಲ್ಲೂ ಕೂಡ ನಾವು ಮುಂದಾಗಿ ನಾವೆಲ್ಲ ವಕೀಲರ ಎಲ್ಲ ಭಾಗಿಯಾಗಿ ಅದನ್ನು ನಾವು ರಚನೆ ಆಗುವವರೆಗೆ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳಿಕಾರ ಗೌರ್ಮೆಂಟಿಗೆ, ಸರ್ಕಾರಕ್ಕೆ ನಾವು ಈ ಮೂಲಕ ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಯಸ್ತೀವಿ ಇದರಲ್ಲಿ.
ಮನವಿ ಕೊಟ್ಟಾರ, ಹೋರಾಟ ನಡೆದದ. ಈಗ ಅದಕ್ಕೆ ವಕೀಲ ಸಂಘ ಸದಾ ತಮ್ಮ ಸಂಪೂರ್ಣದ ಬೆಂಬಲ ಕೊಡ್ತಾ ಇದೆ. ಇದು ಮನವಿ ನಾವು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಕಂದಾಯ ಮಂತ್ರಿಗೆ ಸರ್ಕಾರಕ್ಕೆ ತಲುಪುವಂಥದ್ದು AC ಮುಖಾಂತರ ತಲುಪ್ತೈತೆ.
ಅಷ್ಟರಲ್ಲಿ ನಾನು ನಮ್ಮ ವಕೀಲ ಸಂಘದ ಎಲ್ಲ ಮಿತ್ರರಿಗೆ, ನೀವು ನಿಯೋಗ ತೊಗೊಂಡು ಹೋಗಿ ಸ್ವತಃ ಸಿದ್ದರಾಮಯ್ಯನವರಿಗೆ ಭೇಟಿಯಾದ್ರೆ ಇದು ಕೆಲಸ ನಿಮ್ಮದು ಸಂಪೂರ್ಣವಾಗಿ ಆಕೈತಿ ಅಂತ ನನ್ನ ಭರವಸೆ ಇದೆ. ಅದಕ್ಕಾಗಿ ನಮ್ಮ ಸಂಘದ ಉಪಾಧ್ಯಕ್ಷರು ಸಿದ್ದರಾಮಯ್ಯ ಸಾಹೇಬರು ಇದು ಮನವಿಯಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಸಿದ್ದರಾಮಯ್ಯಗೆ ಇದು ಅಡ್ರೆಸ್ ಮಾಡಿ ನಮ್ಮ ವಕೀಲ ಸಂಘದ ನಿಯೋಗ ತೊಗೊಂಡು ಹೋಗಿ ಇದು ಅವರಿಗೆ ಬಿಸಿ ಮುಟ್ಟಿಸಿದ್ರೆ ಖಂಡಿತವಾಗಿ ಇದು ಬೆಳವಡಿ ಮಲ್ಲಮ್ಮಂದು ಒಂದು ಕೀರ್ತಿ ಬರುವಂಥದ್ದು ಕೆಲಸ ಒಂದು ಪ್ರಾಧಿಕಾರ ಆಗೇ ಆಗ್ತೈತೆ ಅಂತ ನನ್ನ ಸಂಪೂರ್ಣ ನಂಬಿಕೆ ಅದೇ. ಆಗ ಹೋಗ್ತೇವೆ ಅಂತ ಹೇಳಿದರು.
ಸಿಎಂಗೆ ಆಹ್ವಾನ ಮಾಡಿ.
ಬಜೆಟ್ನಲ್ಲಿ ಇದಾಯ್ತು ಅವ್ರದ್ದು ಕಾರ್ಯಕ್ರಮನ ನಾನು ಕೇಳಿದ್ದೆ. ಬಜೆಟ್ನ ಇರೋದ್ರಿಂದ ಅವ್ರು ಭಾಳ ಬ್ಯುಸಿ ಇರ್ತಾರೆ. ಅಲ್ಲೇ ಹೋಗಿ ಭೇಟಿ ಆಗೋಣ ಮೊದಲ ಇದು ಹಾಗೆ ಆಕೈತೆ ಅಂತ ನನಗೆ ವಿಶ್ವಾಸ ಐತಿ. ಯಾಕಂದ್ರೆ ಇದು ಯಾವುದೋ ಒಂದು ಪಕ್ಷಕ್ಕೆ ಸಂಬಂಧಿಸಿದ ವಿಷಯ ಅಲ್ಲ. ಇದು ನಮ್ಮ ಉತ್ತರ ಕರ್ನಾಟಕದ ಮಹಿಳೆಯರಿಗೆ ಒಂದು ಅಗ್ರ ಸ್ಥಾನ ಕೊಡಬೇಕು. ಚೆನ್ನಮ್ಮನ ಏನು ಪ್ರಾಧಿಕಾರ ಮಾಡ್ಯಾರ, ಅದರಿಂದ ಪೂರ್ತಿ ದೇಶ ತುಂಬ ಚೆನ್ನಮ್ಮನ ಹೆಸರು ಬಂದೈತಿ. ಅದೇ ಪ್ರಕಾರ ಬೆಳವಡಿ ಮಲ್ಲಮ್ಮನ ಹೆಸರ ಬರಬೇಕಂತ ಈ ಭಾಗದ ಜನರದ ಒಂದು ಕನಸಾಗೈತಿ. ಅದು ನನಸಾಗಲಿಕ್ಕೆ ಭಾಳ ದಿವಸ ಏನು ಹೋಗೋದಿಲ್ಲ, ಅದು ಹಾಗೆ ಆಕೈತೆ ಅಂತ ನಾನು ಇದೈತಿ. ಅದಕ್ಕಾಗಿ ನಾವು ಉಗ್ರವಾಗಿ ಹೋರಾಟ ಮಾಡಲಿಕ್ಕೂ ಇದ್ರ ಬಗ್ಗೆ ನಾವು ಕ್ರಮ ತಗೋತೇವಂತ ಈ ವೇದಿಕೆ ಮೇಲೆ ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸುತ್ತಮುತ್ತಲಿನ ಹಳ್ಳಿಯ ಜನತೆ ಆಯ್ತು, ಬೈಲಹೊಂಗಲದ ಜನತೆ ಆಯ್ತು, ಈಗಾಗಲೇ ಹಲವಾರು ಸರಿ ಶಾಸಕರನ್ನು ಭೇಟಿಯಾಗಿದ್ದೇವೆ ಮತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ಅಲ್ಲಿ ಸಭೆಗಳನ್ನು ಕೂಡ ಕರೆದು ಅಲ್ಲೂ ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಅಲ್ಲಿ ಬೆಳವಡಿಯಲ್ಲಿ ಈಗಾಗಲೇ ಹೋದ ವರ್ಷದ ಮಾಡಿದ್ದೀವಿ. ಆದರೆ ಈಗಾಗಲೇ ಯಾವುದೇ ರೀತಿಯಿಂದ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ಈಗಾಗಲೇ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಮಾಡಿತ್ತು, ಸಂಗೊಳ್ಳಿ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಿದ್ದೆ. ಆದರೆ ಬೆಳವಡಿ ಮಲ್ಲಮ್ಮನ ಕುರಿತಂತೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಲಿಕ್ಕೆ ಹಿತಾಸಕ್ತಿಯನ್ನು ತೋರ್ತಾ ಇಲ್ಲ. ಇದು ಅತ್ಯಂತ ಒಂದು ಖಂಡನೀಯ. ಯಾಕಂದರೆ ರಾಜಕಾರಣಿಗಳಂತಂದ್ರೆ ಏನಾಗಿದೆ, ತಮ್ಮ ಓಟುಗಳನ್ನು ತಗೊಳ್ಳಿಕ್ಕೆ ಮಾತ್ರ ವೀರಾಣಿ ಮಲ್ಲಮ್ಮನ ಹೆಸರನ್ನು ಬಳಕೆ ಮಾಡ್ಕೋತಾರೆ. ಆದರೆ ಈ ಅಭಿವೃದ್ಧಿ ಪ್ರಾಧಿಕಾರ ಮಾಡೋದು, ಇತಿಹಾಸ ನಿರ್ಮಾಣ ಮಾಡೋದು ಅಂತಂದ್ರೆ ಇವರು ಬೇಡ. ಯಾವಾಗ ಮತಗಳು ಬೇಕಾಗ್ತಾವಲ್ಲ, ಮತಗಳು ಬಂದಾಗಷ್ಟೇ ಬೆಳವಡಿ ಮಲ್ಲಮ್ಮ ಅಂತ ಹೇಳೋದು, ಆ ಮಲ್ಲಮ್ಮನ ಕುರಿತಂತೆ ಮಾತಾಡೋದು, ಆ ಟೈಮ್ದಾಗಷ್ಟೇ ಬಿಟ್ಬಿಡೋದು. ಬರೀ 2 ದಿನ ಉತ್ಸವ ಮಾಡಿದರೆ ಆಗೋದಿಲ್ಲ. ಅದನ್ನು ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಿ ಅದು ಈ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳವಡಿ ಮಲ್ಲಮ್ಮನ ಹೆಸರು ಚಿರಪರಿಚಿತವಾಗಿ ಉಳಿಬೇಕು. ಆ ಉಳಿಯೋದ್ರಿಂದ ಈಗಾಗಲೇ ಆ ಮಹಿಳಾ ಸೈನ್ಯವನ್ನು ಕಟ್ಟಿದಂಥ, ಬೆಳೆಸಿದಂಥ, ಈಗಾಗಲೇ ಇತಿಹಾಸಗಾರ್ತಿಯಾದಂಥ ಬೆಳವಡಿ ಮಲ್ಲಮ್ಮನ ಹೆಸರು ಚಿರಸ್ಥಾಯಿಯಾಗಿ ಮತ್ತೊಮ್ಮೆ ಇತಿಹಾಸದಲ್ಲಿ ಹೇಗೆ ಉಳಿದದ, ಅದು ನಮ್ಮ ಇದೇ ಪೀಳಿಗೆಗೆ ಮುಕ್ತಾಯ ಆಗಬಾರ್ದು, ಮುಂದುವರಿದು ಅದು ಸ್ಥಿರವಾಗಿ ಅದು ಉಳ್ಕೋತ ಹೋಗಬೇಕು. ಆ ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ಮಾಡಿದಾಗಲೇ ಅದಕ್ಕೊಂದು ಬೆಲೆ ಬರ್ತದೆ.